Welcome to the channel Svasti Creations. ಅಭಿನಂದನೆ, ಸಾಯಿಸುತೆಯವರ ಸಾಮಾಜಿಕ kadambari. ಚಾರುಲತಾ ಮೂರ್ತಿ ಇಬ್ರು ಆಟೋದಲ್ಲಿ ಬಂದು ಇಳಿದಾಗ ನಿಂಬೆ ಹಣ್ಣು ಹಚ್ಚಿ ಸೀಸೆಗೆ ಹಾಕುತ್ತಿದ್ದ ವಾಸುದೇವಯ್ಯ ಕೈಯೊರೆಸಿಕೊಂಡು ಬಾಗಿಲು ತೆಗೆದ್ರು ನಗುಮುಖದಿಂದ. ಬನ್ನಿ ಬನ್ನಿ, ಹೇಗಿದ್ದೀರಾ? ನಾನೇ ಫೋನ್ ಮಾಡೋಣ ಅಂತ ಇದ್ದೆ. ಕೈಯೊರೆಸಿಕೊಂಡು ಅಲ್ಲೇ ಕೂತ್ರು. ಸರಾಗವಾಗಿ ಮಾತಾಡ್ತಿದ್ದ ಮೂರ್ತಿ ಕೂಡ ಮಾತಾಡಲು ಚಡಪಡಿಸಬೇಕಾಯ್ತು. ನವೀನ್ ಎಷ್ಟೊತ್ತಿಗೆ ಬರ್ತಾನೆ ವಿಚಾರಿಸಿದ. ಇನ್ನೇನು ಬಂದ್ಬಿಡ್ತಾನೆ, ನೀರದ ಅಮ್ಮ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ, ಅವ್ರನ್ನ ನೋಡೋ ಸಲುವಾಗಿ ಹೋಗೋಣ ಅಂತ ಹೇಳಿ ಹೋಗಿದ್ದ ಎಂದರು. ಮೂರ್ತಿಯ ಮುಖ ಮತ್ತಷ್ಟು ಬಿಗಿದುಕೊಂಡಿತ್ತು. ನೀರದ ವಿಷಯ ಬಂದಿದ್ದು ಅವನಿಗೆ ಇಷ್ಟವಾಗ್ಲಿಲ್ಲ. ತೀರಾ ಸಂಬಂಧ ಪಡೆದ ಅವಳನ್ನೇ ದ್ವೇಷಿಸುವಂತಾಯಿತು. ಚಾರುಲತಾನೇ ಒಳಗೆ ಹೋಗಿ ಕಾಫಿ ಮಾಡಿ ತಂದ್ಲು. ಕುಡಿನೋಟದಲ್ಲಿ ಅವಳ ತುಟಿಯ ಜೇನನ್ನ ಹೀರುತ್ತಾ ಕಾಫಿ ಕುಡಿಯುವ ಮೂರ್ತಿ ಇಂದು ಅತ್ತ ನೋಟ ಕೂಡ ಹರಿಸ್ಲಿಲ್ಲ. ಯಾವಾಗ ನಿಶ್ಚಿತಾರ್ಥ ಇಟ್ಕೊಳ್ಳೋದಂತ ಅಮ್ಮ ಕೇಳೋಕೆ ಕಳ್ಸಿದ್ಲು. ಪದೇ ಪದೇ ನಂಗೆ ರಜಾ ಸಿಗೋಲ್ಲ. ಉಪಾಯದಿಂದ ವಿಷಯ ಎತ್ತಿದಾಗ ವಾಸುದೇವಯ್ಯ ಮಗಳ ಕಡೆ ನೋಡಿದರು. ಅವಳು ನಿರ್ಲಿಪ್ತಳಾಗಿದ್ದಳು. ಪೂರ್ತಿ ವಿಷಯ ತಿಳಿಸಿ ಅಳಿಯನ ನೆರವು ಕೇಳುವುದು ಅವರಿಗೂ ಸರಿ ಎನಿಸಿತು. ನೀರದ ಮನೆಯವರು ಎದುರು ಮನೆಗೆ ವಾಸಕ್ಕೆ ಬಂದಾಗಿನಿಂದ ಇಂದಿನವರೆಗಿನ ಎಲ್ಲ ಸಂಗತಿಯನ್ನ ತಿಳಿಸಿದರು. ಆ ಹುಡ್ಗಿನೇ ನಾನು ಸೊಸೆ ಅಂದ್ಕೊಂಡಿದ್ದೀನಿ. ನವೀನ್ ಕೂಡ ಅವಳನ್ನೇ ವಿವಾಹವಾಗೋದಂತ ನಿಶ್ಚಯಿಸಿದ್ದಾನೆ. ಇದೇನು ಹೊಸ್ತಲ್ಲ, ಹಳೆಯದೇ. ನಿಮ್ಮ ತಂದೆ ಬಂದು ವಿಷಯ ಪ್ರಸ್ತಾಪಿಸೋವರೆಗೂ ನಮಗೆ ಅಂತ ಕಲ್ಪನೆನೇ ಇರಲಿಲ್ಲ. ಎಂದೂ ತಮಾಷೆಗೂ ಕೂಡ ನವೀನ್ ನಿಮ್ಮ ತಂಗಿಯ ಪ್ರಸ್ತಾಪವಿತ್ತಿಲ್ಲ. ಇದಿಷ್ಟು ವಿಷಯ. ನಮ್ಮ ನವೀನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಅವನು ಓದಿರೋದು ಮೆಡಿಸಿನ್, ತುಂಬ ಅನುಕೂಲವಂತ ಜನ. ಆ ಸಂಬಂಧದ ಬಗ್ಗೆ ಮಾತಾಡೋಣ ಅಂತ ಇದ್ದೀನಿ. ವಾಸುದೇವಯ್ಯನ ಮಾತುಗಳನ್ನು ಕೇಳಿದ ಕೂಡಲೇ ಅವನ ಸಿಟ್ಟು ನೆತ್ತಿಗೇರಿತು. ವಿವೇಕ ಎಲ್ಲಿ ಸತ್ತಿತ್ತೋ? ಅವಳಿಗೆ ತುಂಬ ಜನ ಇದ್ದಾರೆ, ನಿಮಗೆ ಗಂಡುಡ್ಕೋ ರಿಸ್ಕ್ ಬೇಡ ಎಂದವನೇ ಹೊರಟೇ ಬಿಟ್ಟ. ಅಪ್ಪ ಮಗಳು ಹಿಂದೆಯೇ ಬಂದ್ರು. ಅವನು ಆಟೋ ಏರಿ ಕಣ್ಮರೆಯಾಗಿ ಬಿಟ್ಟ. ಆರಾಮಾಗಿ ತೇಲುತ್ತಿದ್ದ ಅವಳ ದಾಂಪತ್ಯದ ದೋಣಿ ಆಕಸ್ಮಿಕ ಬಿರುಗಾಳಿಗೆ ತುತ್ತಾಗಿತ್ತು. ಅದರ ಭವಿಷ್ಯವೇನು? ಇದು ತೀರ ತಾತ್ಕಾಲಿಕ, ಆಮೇಲೆ ನಿಧಾನವಾಗಿ ಆದರೂ ನಾರ್ಮಲ್ ಸ್ಥಿತಿಗೆ ಬರುತ್ತದೆ ಎಂದು ಸಮಾಧಾನ ಪಟ್ಟುಕೊಂಡಳು. ಅದು ಅಗತ್ಯವಾಗಿತ್ತು ಅವಳು ಇರುವ ಸ್ಥಿತಿಯಲ್ಲಿ. ಯುಗಂಧರ್ ನಿರೀಕ್ಷೆ ತಲೆಕೆಳಗಾಗಿತ್ತು. ತೀರಾ ಮೃದುವಾಗಿರುವ ವಾಸುದೇವಯ್ಯ ಇಷ್ಟು ಗಟ್ಟಿಯಾಗಿ ನಿಲ್ಲುತ್ತಾನೆಂದುಕೊಂಡಿರಲಿಲ್ಲ. ಇದು ತೀರಾ ಅಹಂಕಾರವಾಗಿ ಕಂಡಿತ್ತು. ನೋಡಿದ್ಯಾ, ಹಸುವಿನಂತ ಜನ ಅಂದೆ, ಈಗ ಅನ್ಭವ್ಸು ಹೆಂಡತಿಯ ಕಡೆ ತಿರುಗಿ ಅಂದರು.
ಜೋರು ಮನುಷ್ಯನ ಮುಂದೆ ವಿಧೇಯಳೆ. ಸುಮ್ಮನೆ ಯಾಕೆ ಇಲ್ದ ಪಂಚಾಯಿತಿ? ನಮ್ಮ ಪೂಜಾಗೆ ಇದಕ್ಕಿಂತ ಒಳ್ಳೆ ಸಂಬಂಧ ಸಿಗುತ್ತೆ. ಆಕೆಯ ಸಲಹೆ ಮೂರ್ತಿಗೂ ಸರಿ ಎನಿಸಿತು. ಹಾಗೆ ಮಾಡೋಣ, ನಾವು ಮನ್ಸ್ ಮಾಡಿದ್ರೆ 15 ದಿನದೊಳಗೆ ಪೂಜಾ ಮದುವೆ ಮಾಡ್ಬೋದು. ನವೀನ್ ಡಾಕ್ಟ್ರು ಅನ್ನೋದೊಂದು ಬಿಟ್ರೆ ಮತ್ತೇನಿದೆ ಅವರಿಗೆ? ನಾವೇ ತುಂಬ ರಿಸ್ಕ್ ತಗೋಬೇಕಾಗತ್ತೆ. ಅಣ್ಣನ ಮಾತುಗಳಿಗೆ ಕೂತಿದ್ದ ಪೂಜಾ ದಿಢೀರನೆ ಎದ್ದು ಹೋದಳು. ಮೃಣಾಲಿನಿ ನಿಟ್ಟುಸಿರು ದಬ್ಬಿದರು. ಪಾರ್ಕ್, ಸಿನಿಮಾ ಅಂತ ಜೊತೆಯಲ್ಲಿ ತಿರುಗಿದ್ದಾರೆ. ಅದೇ ಪ್ರೇಮ ಅಂತ ಬಡಬಡಿಕೆ. ಅವಳ ಸ್ವಭಾವ ನಿಂಗೆ ಗೊತ್ತಿದೆ, ಮೊದಲಿನಿಂದಲೂ ಹಠವೇ. ಕೇಳಿದ್ದು ಕೊಡಿಸಿಲ್ಲ ಅಂತ 10 ವರ್ಷದ ಹುಡುಗಿ ಇದ್ದಾಗಲೇ ಮನೆ ಬಿಟ್ಟು ಹೋಗಿ ನಮ್ಮನ್ನ ಕಂಗಾಲ್ ಮಾಡಿದ್ಲು. ಈಗಲೂ ಅದೇ ಭಯ ನೆನಪಿಸಿಕೊಂಡರು ಮೃಣಾಲಿನಿ. ಅದು ಮೂರ್ತಿಗೆ ತಿಳಿಯದ್ದೇನಲ್ಲ. ಈಗಲೂ ಅವಳು ಹಿಡಿದಿದ್ದೇ ಹಠ. ಅತಿಯಾದ ಮುದ್ದಿನ ಪ್ರಭಾವವೋ ಅವನಿಗೂ ಭಯವೇ. ಅವಳೇನಾದರೂ ಹೆಚ್ಚು ಕಡಿಮೆ ಮಾಡಿಕೊಂಡ್ರೆ ಸುಖವೆನ್ನುವುದು ಮರೀಚಿಕೆಯಾಗಿ ಬಿಡುತ್ತದೆ ಎಂದೂ ತಾಯಿ ತಂದೆ ಕ್ಷಮಿಸರು. ಅದಕ್ಕೆ ಪೂರ್ತಿ ಚಾರುಲತಾ ಕಾರಣಳಾಗಿ ಬಿಡ್ತಾಳೆ. ಇಂಥ ಯೋಚನೆಗಳಿಂದ ಕಂಗೆಟ್ಟ. ಈಗೇನ್ ಮಾಡೋದು? ತಂದೆಯನ್ನ ಕೇಳಿದವನು ಅವರ ಉತ್ತರಕ್ಕೂ ಕಾಯದೆ ತಂಗಿಯನ್ನರಸಿಕೊಂಡು ಹೋದ ರೂಮಿಗೆ. ದಿಂಬಿನಲ್ಲಿ ಮುಖವನ್ನು ಒದಗಿಸಿ ಅಳುತ್ತಿದ್ದ ಪೂಜಾನ ನೋಡಿ ಅವನ ಕರುಳು ಕಿತ್ತು ಬಂತು. ಪೂಜಾ, ಸಮಾಧಾನ ಮಾಡ್ಕೊ. ನವೀನ್ಗಿಂತ ಒಳ್ಳೆ ಹುಡ್ಗನ ಹುಡ್ಕಿ ತರ್ತೀನಿ. ನಿಂಗೆ ಅವನ್ ಜುಜುಬೀನೆ ಓಲೈಸಿದ. ಅವಳ ಅಳು ಕಮ್ಮಿಯಾಗಲಿಲ್ಲ. ನಾನು ನವೀನ್ ಬಿಟ್ಟು ಬೇರೆಯವ್ರನ್ನ ಮದ್ವೆಯಾಗೋಲ್ಲ ಘೋಷಿಸಿದಳು. ಕೆನ್ನೆಗೆ ಬಾರಿಸಿ ಬಿಡಬೇಕೆನಿಸಿತು. ಬೇಡ ಬಿಡು, ಎಜುಕೇಶನ್ ಮುಂದುವರ್ಸು ರೇಗಿದ. ಕೆಲವು ನಿಮಿಷಗಳಲ್ಲಿ ಮೆತ್ತಗಾದ. ಬೇಗ ಎಮೋಷನ್ಗೆ ಒಳಗಾಗುತ್ತಿದ್ದ ಅವಳ ತಲೆಯಲ್ಲಿ ಸದಾ ಆತ್ಮಹತ್ಯೆಯ ಯೋಚನೆಗಳು ಇರುತ್ತದೆ ಎಂದು ಅವನಿಗೆ ಗೊತ್ತು. ಎದೆಗಾನಿಸಿಕೊಂಡು ಕಣ್ಣೀರು ತೊಡೆದ. ನವೀನ್ ನೀರದ ನನ್ನ ವಿವಾಹದಲ್ಲಿ ಜೊತೆ ಜೊತೆಯಾಗಿ ಓಡಾಡ್ತಾ ಇದ್ದಿದ್ನ ನೋಡಿದ್ದಿ. ಅವರಿಬ್ರು ಇಷ್ಟಪಡ್ತಿದಾರಂತೆ. ಈಗ ನಾವೇನ್ ಮಾಡೋಕ್ ಸಾಧ್ಯ? ಅನುನಯಿಸಿದ. ಇಲ್ಲ, ಎಲ್ಲ ಸುಳ್ಳು. ನವೀನ್ ನನ್ನ ಪ್ರೀತಿಸೋದು. ನೀರದ ಬಡತನ, ಅವರ ಅಮ್ಮನಿಗೆ ಮಾಡಿದ ಕೃತಜ್ಞತೆಯ ಉರುಳಲ್ಲಿ ಸಿಕ್ಕಿ ಬಿದ್ದಿದ್ದಾನೆ. ನೀನು ಮನ್ಸ್ ಮಾಡ್ಬೇಕಣ್ಣ. ಎಲ್ಲ ಭಾರ ಅವನ ಮೇಲೆ ಹಾಕಿ ಕಣ್ಣೀರು ಸುರಿಸಿದಾಗ ನಿರ್ಧಾರಕ್ಕೆ ಬಂದ ಮೂರ್ತಿ. ಆಯ್ತು, ನೀನು ಅಳೋದಂಥದ್ದೆಲ್ಲ ಮಾಡ್ಬೇಡ. ತಲೆ ಸವರಿ ಹೊರಗೆ ಬಂದ. ಮೃಣಾಲಿನಿ ಯುಗಂಧರ್ ದಿಕ್ಕು ತೋಚದವರಂತೆ ಕೂತಿದ್ರು. ನೀನ್ ಸ್ವಲ್ಪ ಬಿಗಿಯಾಗಿದ್ರೆ ಅವ್ರುಗಳು ಬಗ್ತಾರೆ ಮಗನಿಗೆ ಸಲಹೆ ಕೊಟ್ಟ ಯುಗಂಧರ್. ನೀನೇ ಒಂದ್ಸಲ ನವೀನ್ ಹತ್ರ ಮಾತಾಡು, ಅವನಿಗೇನಾದ್ರೂ ಸಮಸ್ಯೆ ಇದ್ರೆ ಬಗೆಹರಿಸೋಣ. ಆ ಹುಡುಗಿ ವಿವಾಹಕ್ಕೂ ಒಂದಿಷ್ಟು ಹಣಕಾಸಿನ ಸಹಾಯ ಮಾಡೋಣ ಧಾರಾಳತನ ತೋರಿದ್ರು. ರಾತ್ರಿ ನಿದ್ದೆ ಬರದೆ ಬಹಳ ಹೊತ್ತು ಒದ್ದಾಡಿದ. 2 ಸಲ ಚಾರುಲತೆಯಿಂದ ಫೋನ್ ಬಂದಾಗ ಸುಮ್ಮನೆ ಇಟ್ಟ. ಮೂರನೇ ಸಲ ಮೃಣಾಲಿನಿ, ಅವನು ಮಲ್ಗ್ಬಿಟ್ಟಿದ್ದಾನೆ ಎಂದರು. ಊಟ ಆಯ್ತಾ ಅತ್ತೆ ವಿಚಾರಿಸಿದಳು. ಯಾರಿಗೂ ಹಸಿವಿಲ್ಲ ಅಂದ್ರು. ಫೋನಿಟ್ಟೇ ಬಿಟ್ರು ಆಕೆ. ಅವಳಿಗೆ ಸ್ವಲ್ಪ ಬಿಸಿ ತಾಕಲಿ ಎನ್ನುವ ಉದ್ದೇಶವೇ ಆಕೆಯದು. ತಂಗಿಯ ಅಳು ಮಾತಿಗೆ ಮಾತ್ರ ನವೀನ್ ಒಪ್ಪಬಹುದು, ಒಪ್ಪಬೇಕು ಎನ್ನುವ ನಿರ್ಧಾರಕ್ಕೆ ಬಂದಿದ್ದರು. ಮಗನ ರೂಮಿನಲ್ಲಿ ಬಂದು ಕೂತ ಮೃಣಾಲಿನಿ, ಚಾರುಲತಾದು ಫೋನ್, ಅವಳ ಮೇಲೇನೂ ನಮಗೆ ಕೋಪ ಇರಲಿಲ್ಲ, ಸೊಸೆನ ಮಗಳು ಅಂತ ತಿಳಿದೆ, ಅವಳು ಅದನ್ನೇ ತಿಳ್ಕೋಬೇಕು, ಸ್ವಲ್ಪ ನಮ್ಮ ಪರ ವಹಿಸಿ ನಾಲ್ಕು ಮಾತಾಡ್ಲಿ, ನಾದ್ನಿಗಾಗಿ ಅಷ್ಟು ಮಾಡ್ಲಾರಲ್ಲ, ಮಾಡಬೇಕು, ನೀನು ಸ್ವಲ್ಪ ಗಟ್ಟಿಯಾಗಿ ಹೇಳು, ಇಲ್ದಿದ್ರೆ ಈ ಆಟದ ಹುಡುಗಿನ ನಾವು ಕಳ್ಕೋಬೇಕಾಗತ್ತೆ. ಆಕೆ ಅಳಲು ಶುರು ಮಾಡಿದರು. ಮಲ್ಗಿದ್ದ ಮೂರ್ತಿ ಎದ್ದು ಕೂತ. ಯಾಕಮ್ಮ ಅಳ್ತ್ಯಾ, ಖಂಡಿತ ಒಪ್ಪಿಸ್ತಾಳೆ, ಇಲ್ದಿದ್ರೆ ಮುಂದೆ ಜೀವನ ಪೂರ್ತಿ ನರಳಬೇಕಾಗತ್ತೆ. ಅಲ್ಮುಡಿಯನ್ನು ಕಚ್ಚಿಡಿದು ಉಸುರಿದ. ಹಿಂದೆಯೇ ಬಂದು ನಿಂತಿದ್ದ ಯುಗಂಧರ್ ತಮ್ಮದೊಂದು ಮಾತು ಸೇರಿಸಿದರು. ನವೀನ್ ಚಾರುಲತಾ ಅಣ್ಣ ಅನ್ನೋ ಕಾರಣಕ್ಕೇನೆ ನಾವು ಆತ್ಮೀಯತೆಯಿಂದ ನೋಡ್ತಾ ಇದ್ದಿದ್ದು. ಆದ್ರೆ ಎಂದೂ ಪೂಜಾನ ಅವನಿಗೆ ಕೊಡೋ ಉದ್ದೇಶವಿರಲಿಲ್ಲ. ಪೂಜಾ ತಿಳಿಸಿದಾಗ ಮೊದಲು ಬೇಸರವಾದ್ರೂ ಆಮೇಲೆ ಸಂತೋಷಿಸಿದ್ವಿ. ನಮಗೆ ಇನ್ಮೇಲೆ ಇಬ್ರು ಗಂಡ್ಮಕ್ಳು, ವಾಸುದೇವಯ್ಯನ ಕೂಡ ನಮ್ಮಲ್ಲಿ ಒಬ್ಬಾತ ಅಂತ ತಿಳಿದೆ. ತಂದೆಯ ಮಾತುಗಳನ್ನ ಮೂರ್ತಿ ಸಾವಧಾನದಿಂದ ಕೇಳಿದ. ಅವನಿಗೆ ತನ್ನ ಜವಾಬ್ದಾರಿಯ ಅರಿವಾಯಿತು. ದಕ್ಷತೆಯಿಂದ ಪ್ರಾಮಾಣಿಕತೆಯಿಂದ ನಿರ್ವಹಿಸುವ ತೀರ್ಮಾನ ಮಾಡಿದ. ಸುಮ್ಮನೆ ವರಿ ಮಾಡ್ಕೊಳ್ಳೋದು ಬೇಡ, ನಾನು ಬೆಳಿಗ್ಗೆ ನವೀನ್ನ ಮೀಟ್ ಮಾಡ್ತೀನಿ ತುಂಬು ಭರವಸೆಯನ್ನ ನೀಡಿದ. ಆಮೇಲೆ ಮೂರ್ತಿಗೆ ನಿದ್ದೆ ಬರಲಿಲ್ಲ. ಬಂದಾಗ್ಲೆಲ್ಲ ಓಡಾಡ್ತಿದ್ದ ನೀರದಾನ ನೋಡಿದ್ದ. ಅಂತ ಪ್ರಜ್ವಲ ಬೆಳಕಿನ ಹುಡುಗಿಯಲ್ಲ, ಸುಮಾರಾದ ಬಣ್ಣ, ಕಣ್ಣು ಮೂಗು ತಿದ್ದಿದಂತಿತ್ತು. ಆದರೆ ಪೂಜಾಳಿಗೆ ಹೋಲಿಸಲು ಸಾಧ್ಯವಿರಲಿಲ್ಲ. 10 ಜನರಲ್ಲಿ ನಿಲ್ಲಿಸಿದ್ರೂ ಅವಳು ಚೆಲುವೆಯೇ. ಬೆಳಿಗ್ಗೆ ಇವನು ಸ್ನಾನ ಮುಗಿಸುವ ವೇಳೆಗೆ 2 ಸಲ ಚಾರುಲತಾ ಇಂದ ಫೋನ್ ಬಂದಿತ್ತು. ಮೂರನೇ ಸಲ ಆ ಕಡೆ ಇದ್ದವನು ನವೀನ್. ಮಾರಾಯ, ಚಾರು ರಾತ್ರಿ ಕೂಡ ಊಟ ಮಾಡಲಿಲ್ಲ, ಈಗಲೂ ತಿಂಡಿ ತಿಂದೆ ಉಪವಾಸ ಮಾಡ್ತಿದ್ದಾಳೆ. ಆಂಟಿ ಅಂಕಲ್ ಕ್ಷಮೆ ಕೇಳ್ತೀನಿ, ಎಲ್ಲರೂ ಕೂಡಿಯೇ ಬನ್ನಿ ಪ್ರೀತಿಯ ಆಹ್ವಾನ ನೀಡಿದ. ನಿಷ್ಕರ್ಷೆಯ ಹಂತಕ್ಕೆ ಬರುವವರೆಗೂ ಬಿಗುವು ಸಡಿಲವಾಗದು. ನಾನೀಗ ಬರ್ತಾ ಇದ್ದೀನಿ ನವೀನ್, ನಿನ್ ಮನೆಯಲ್ಲೇ ಇರು ಹೇಳಿ ಇಟ್ಟ ಫೋನ್. ರೂಮ್ಗೆ ಬಂದು ತಂಗಿಯ ಕೆನ್ನೆ ತಟ್ಟಿ, ನೀನು ಬರ್ತೀಯಾ, ನವೀನ್ನಿಂದ ಫೋನ್ ಬಂದಿತ್ತು ಎಂದ ಕೂಡಲೇ ಅವಳ ಕಣ್ಣಲ್ಲಿ ನೀರು ತುಂಬಿಕೊಂಡಿತ್ತು. ಒಂದ್ಸಲ ಆಹ್ವಾನ ಕೊಟ್ರೆ ಆರಿ ಹೋಗ್ಬಲ್ಲೆ, ನಮ್ಮಿಬ್ಬರ ನಡುವೆ ನೀರದ ಇದ್ದಾಳೆ, ಅವಳನ್ನ ನೀನು ಅದಕ್ಕೆ ಸರಿಸ್ಬೇಕು ಕಣ್ಣೀರಿಟ್ಟಳು. ಆಯ್ತು. ಹೊರಗೆ ಬಂದ ಕೂಡಲೇ ಯುಗಂಧರ್, ಸರಿಯಾಗಿ ಹೇಳು, ಮುಂದೆ ಪಶ್ಚಾತ್ತಾಪ ಪಡ್ಬೇಕಾಗತ್ತೆ. ಅಂತೂ ನಿನ್ ತಂಗಿ ವಿವಾಹಕ್ಕೆ ಇದೊಂದು ಸಹಾಯ ಕೇಳ್ತಾ ಇದ್ದೀನಿ ತಂದೆಯಾಗಿ. ಅವರ ಗಂಟಲು ಒದ್ದೆಯಾದ ಕೂಡಲೇ ಮೂರ್ತಿ ಎಕ್ಸೈಟ್ ಆದ. ಎರಡು ಕೈಗಳನ್ನು ಹಿಡಿದುಕೊಂಡು, ನೀವೇನು ಯೋಚನೆ ಮಾಡಬೇಡಿ, ಇಷ್ಟು ಮಾಡದಿದ್ರೆ ನಾನು ಎಂಥ ಅಣ್ಣ, ತುಂಬು ಭರವಸೆ ನೀಡಿ ಹೊರಟ.
ಇದು ತೀರ ಸಾಧಾರಣ ವಿಷಯವೇ. ಅದನ್ನ ರಾಡಿ ಮಾಡ್ತಿರೋದು ನವೀನ್. ಅವನ್ ಸಪೋರ್ಟ್ಗೆ ನಿಂತವರು ವಾಸುದೇವಯ್ಯ. ಹಿರಿಯರಾದ ಅವರಿಗೂ ಬುದ್ಧಿ ಇಲ್ಲ. ಹಲ್ಲು ಕಡಿದ. ಮುಂದುವರೆಯುವುದು.